ನಮಸ್ಕಾರ ಎಲ್ರಿಗೂ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ನಾವು ಚಾಮರಾಜನಗರಲ್ಲಿ ಸರ್ ತೋಟದಲ್ಲಿದ್ದೀವಿ. ನಾವು ಒಂದು ಒಳ್ಳೆ ಯೋಜನೆ ತಂದಿದ್ದೀರಿ First Earth Farmers. ಒಂದು ಕಮ್ಯುನಿಟಿ, ಒಂದು ಫ್ಯಾಮಿಲಿಯಾಗಿ ನಾವು ಇನ್ನು ಮುಂದೆ ಹೋಗಬೇಕು, ಇಲ್ಲಾಂದರೆ ಮುಂದಿನ ಕಾಲದಲ್ಲಿ ತುಂಬ ಕಷ್ಟ ಇದೆ ಅಂತ ನಾವು ಒಂದು ಡಿಸಿಷನ್ಗೆ ಬಂದಿದ್ದೀನಿ. ಸೊ ಅದು ಒಂದು ಖುಷಿ ಮಾತನ್ನು ಸರ್ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಯಾವೂರು ಹೇಳ್ತಾ ಹಂಗೆ ಒಂದು ಹೇಳಿ ಸರ್, ನಾವು ಏನು ಪ್ಲ್ಯಾನ್ ಮಾಡಿದ್ದೀರಿ ಅಂತ.
ನಾನು ಚಿನ್ನಸ್ವಾಮಿ ವಡ್ಡಗೆರೆ ಅಂತೇಳಿ, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಹೋಬಳಿ ವಡ್ಡಗೆರೆ ಅಂತೇಳಿ ಒಂದು ಕಾಡಂಚಿನ ಗ್ರಾಮ ಇದು. Kiran Prakash, First Earth Foundation ನೀವು ಬಂದಿದ್ದೀರಿ. ನಿಮ್ಮ ಮಾರ್ಗದರ್ಶನದಲ್ಲಿ ಕಳೆದ ಐದು ತಿಂಗಳಿಂದ ನಾವು ಬಾಳೆ ಬೆಳೀತಾ ಇದ್ದೀವಿ.
ಹ್ಞೂ
ಆದರೆ ನೀವು ರೈತರನ್ನ ಒಂದು ಕಮ್ಯುನಿಟಿ, ಒಂದು ಸಮುದಾಯ, ಒಂದು ಗುಂಪು ಅಂತ ಹೇಳಿ ನೀವು ಅವ್ರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದೀರಲ್ಲ, ಅದಕ್ಕಾಗಿ ಮೊದಲನೇ ಸಲ ನಿಮ್ಮನ್ನು ನಾನು ಅಭಿನಂದಿಸ್ತೀನಿ.
Thank you sir.
ಎರಡನೇ ದೊಡ್ಡ ಅಭಿನಂದನೆ ನಿಮ್ಗೆ ಯಾಕೆ ಅಂತಂದರೆ, ಇದುವರೆಗೆ ರೈತರಿಗೆ ಮಾರುಕಟ್ಟೆದೇ ಒಂದು ದೊಡ್ಡ ಸಮಸ್ಯೆ ಆಗಿತ್ತು.
ಹ್ಞೂ ಹೌದು,
ನೀವು ಏನು ಚಾಮರಾಜನಗರ ಮತ್ತು ಮೈಸೂರು ಭಾಗದ ಐನೂರು ಎಕರೆ ಪ್ರದೇಶದಲ್ಲಿ ನಿಮ್ಮ ಪದ್ಧತಿಯಲ್ಲಿ ಬೆಳೆದ ಬಾಳೆಯನ್ನು ವಾಪಸ್ ಖರೀದಿ ಮಾಡ್ತೀವಿ ನಾವು ಹೇಳಿದ್ರೆ, ಜೂನಿಂದ ಜೂನ್ ಜುಲೈ ತಿಂಗಳಲ್ಲಿ ನಾವು ಹೇಳಿದ ಪದ್ಧತಿಯಲ್ಲಿ ನೀವು ವ್ಯವಸಾಯ ಮಾಡಿದ್ರೆ ನಾವು ಮಾರುಕಟ್ಟೆ ನಾವು ಖರೀದಿ ಮಾಡ್ತೀವಿ, ಸೆಕೆಂಡ್ಸ್ ತಗೊಳ್ಳಲ್ಲ ಅಂತ ನೀವು ಒಂದು ಘೋಷಣೆ ಮಾಡ್ತಾ ಇದ್ದೀರಲ್ಲ, ಹಾಗಾಗಿ ನಿಮಗೆ ಎರಡನೇ ಬಾರಿ ದೊಡ್ಡ ಅಭಿನಂದನೆಗಳು.
<laughs> thank you sir.
ಈ ಉದ್ದೇಶವನ್ನೆಲ್ಲ ಹೇಳಲಿಕ್ಕೆ, ರೈತರಿಗೆ First Earth Foundation ಏನೇನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇದೇ ಮಾರ್ಚ್ ಒಂಬತ್ತನೇ ತಾರೀಕು ನಮ್ಮ ವಡ್ಡಗೆರೆಯ ಚಿತ್ರಕೂಟ ತೋಟದಲ್ಲಿ ಒಂದು ರೈತರ ಜಾಗೃತಿ ಸಭೆ, ಬಾಳೆ ಬೆಳೆಯೋದು ಹೇಗೆ, ನಿಮ್ಮನ್ನು ಮತ್ತೆ ಬಾಳೆ ಬೆಳೆಯೋದ್ರಿಂದ ಮಾರುಕಟ್ಟೆ ವ್ಯವಸ್ಥೆ ಕೂಡ ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ.
ಹ್ಞೂ
ಹಾಗಾಗಿ ಎಲ್ಲ ರೈತರು ಇಲ್ಲಿಗೆ ಬರಬೇಕು, ಆಸಕ್ತ ರೈತರು, ಆಸಕ್ತ ಯುವ ರೈತರು, ಹಳ್ಳಿಯನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಯುವಕರು, ದಯಮಾಡಿ ಒಂಬತ್ತನೇ ತಾರೀಕು, ಇದೇ ಮಾರ್ಚ್ ಒಂಬತ್ತನೇ ತಾರೀಕು ಭಾನುವಾರ First Earth Foundation ನಡೆಯುವಂಥ ಒಂದು ಸಭೆಗೆ ನೀವು ಬಂದರೆ ನಿಮಗೆ ಈ ಮಾರುಕಟ್ಟೆ ಬಗ್ಗೆ, ಬೆಳೆಯೋದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಸ್ವತಃ ಕಿ First Earth Foundation ಏನು ಫೌಂಡರ್ ಇದ್ದಾರೆ Kiran Prakash ಅವರೇ ನಿಮಗೆ ಎಲ್ಲ ಹೇಳಲಿದ್ದಾರೆ.
ಹೌದು. <laughs> ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ ವೀಕ್ಷಕರೇ, ಇವತ್ತಿನ ದಿನ ನಮ್ಮ ರೈತರನ್ನ ಯಾರೂ ಕಾಪಾಡ್ತಾ ಇಲ್ಲ, ನಾವು ನಾವೇ ಕಾಪಾಡ್ಕೊಬೇಕು ಅಂತ ಪರಿಸ್ಥಿತಿ ಬಂದಿದೆ. ಸೊ ಈ ಐದು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಏನಾಗಿದೆ ಅಂದರೆ, ಎಷ್ಟೊಂದು ಜನ ನಾವೇ ಸರಿ ಇಲ್ಲ ಅಂದರು <laughs> ಸ್ಟಾರ್ಟಿಂಗಲ್ಲಿ. ಅದನ್ನು ಪ್ರೂವ್ ಮಾಡಿ ಒಂದಲ್ಲ ಎರಡಲ್ಲ ಸಾವಿರಾರು ಎಕರೆ ವಿಡಿಯೋ ಇದೆ, ನೂರಾರು ವಿಡಿಯೋ ಇದ್ದಾವೆ, ಸಾವಿರಾರು ಜನ ಉದ್ಧಾರ ಆಗಿದ್ದಾರೆ, ಲಕ್ಷ ಲಕ್ಷ ದುಡಿಯೋದು ಹೇಗೆ ಅಂತ ನಾವು ಹೇಳ್ಕೊಟ್ಟಿದ್ದೀವಿ. ಒಂದು ಎಕರೆಯಿಂದ ಕನಿಷ್ಠ ಅಂದರೂ ಐದು ಲಕ್ಷ ಮಾಡಲೇಬೇಕು ಬಾಳೆ ಹಾಕ್ಬೇಕಂದ್ರೆ, ಇಲ್ಲಾಂದರೆ ಬಾಳೆನೇ ಮಾಡಬಾರ್ದು ನನ್ನ ಪ್ರಕಾರ.
ಹೌದು,
ಯಾವಾಗ ಹೇಗೆ ಐದು ಲಕ್ಷ ಮಾಡೋದು? ಮ್ಯಾಜಿಕ್ ಅಂತೂ ಮಾಡೋಕ್ಕಾಗಲ್ಲ. ನೀವು ಮಾಡ್ತಿರೋ ಪದ್ಧತಿಲಿ ಬರೇ ಫೇಲ್ಯೂರು. ಎಸ್ಪೆಷಲಿ ನಿಮ್ಮ ಭಾಗದಲ್ಲಿ ಏಲಕ್ಕಿ ಬೆಳೆಯೋರೇ ಕಮ್ಮಿ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಸಿಗಟೋಕ ಜಾಸ್ತಿ, ಪನಾಮ ವಿಲ್ಟ್ ರೋಗಕ್ಕೆ ಔಷಧಿನೇ ಇಲ್ಲ. ನಮ್ಮ ಔಷಧಿ ಹಾಕಿ ಗುಣ ಆಗಿರೋ ಅಂಥ ಎಷ್ಟೊಂದು ವಿಡಿಯೋ ಇದ್ದಾವೆ. ಫಸ್ಟು ಜೂನ್ ಜುಲೈಯಲ್ಲಿ ನಾವು ಹಸಿರಲೆ ಗೊಬ್ಬರ ಮಾಡಬೇಕು. ಸೊ ಜೂನಿಗೆ ನೀವು ನಿಮ್ಮ ತೋಟವನ್ನು ಖಾಲಿ ಇಟ್ಕೊಬೇಕು. ಜೂನ್ ಮುಂಚೆ ಒಂದು ತಿಂಗಳು ಎರಡು ತಿಂಗಳು ಮುಂಚೆನೇ ನಮ್ಮ ಹತ್ರ ಟೈಅಪ್ ಆಗಬೇಕು. ಯಾಕಂದರೆ ನಾವು ನಾಟಿ ಮಾಡ್ತಾ ಇರೋದು ಓನ್ಲಿ ಅರವತ್ತು ದಿನ.
ಜೂನ್ ಜುಲೈಯಲ್ಲಿ ಹಸಿರೆಲೆ ಗೊಬ್ಬರ ಮಾಡ್ಕೊತೀವಿ. ಒಂದು ಎಕರೆಗೆ ಮೂರು ಟ್ರ್ಯಾಕ್ಟರ್ ಲೋಡ್ ಹಾಕ್ಕೊಂಡು ಕಾರ್ಬನ್ ಆಗಿ ನಾವು ಕಾಂಪೋಸ್ಟ್ ಮಾಡ್ಕೊತೀರಿ.
ಕನ್ವರ್ಟ್.
ಇದು ಜೂನ್ ಜುಲೈಯಲ್ಲೇ ಮಾಡಬೇಕು. ಆಗಸ್ಟ್ ಸೆಪ್ಟೆಂಬರಲ್ಲಿ ನಾವು ನಾಟಿ ಮಾಡಬೇಕು. ಐನೂರು ಎಕರೆ ಈ ಸತಿ ಚಾಲೆಂಜ್, ಒಂದಲ್ಲ ಎರಡಲ್ಲ ಐನೂರು ಎಕರೆ ಸರ್.
ಹೌದು
ಐನೂರು ಎಕರೆ ಮಾಡೋವಾಗ ಕೋಟ್ಯಾನ್ ಗಂಟ್ಲೆ ನಿಮ್ಮ ಕೈಯಲ್ಲಿದೆ.
ಹೌದು ಹೌದು ಹೌದು.
ತುಂಬ ಇನ್ವೆಸ್ಟ್ ಮಾಡಿ ನಿಮ್ಮನ್ನೆಲ್ಲ ನಂಬ್ಕೊಂಡು ಮಾಡ್ತಾ ಇದ್ದೀರಿ. ಮೇಯ್ನ್ ಏನಪ್ಪ ಅಂದರೆ ನಮ್ಮ ರೈತರು ಚೆನ್ನಾಗಾಗಬೇಕು.
ಹೌದು,
ಸೆಕೆಂಡ್ಸಲ್ಲಿ ಮೋಸ ಹೋಗ್ತಾ ಇದ್ದಾರೆ ಎಲ್ಲರೂ. ನಾವು ಸೆಕೆಂಡ್ಸಿಗೆ ನಮ್ಮ ಜೋಬಿಂದ ಜಾಸ್ತಿ ದುಡ್ಡು ಹಾಕಿ ನಿಮಗೆ ಒಳ್ಳೇದು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಯಾಕಂದರೆ ನಾವು ಒಂದು ಕುಟುಂಬ, ಒಂದು ಫ್ಯಾಮಿಲಿ ಥರ ನೋಡ್ತಾ ಇದ್ದೀರಿ. ಪ್ರತಿಯೊಬ್ಬರು ಯುವಕರು ಬೆಂಗಳೂರಿಗೆ ಹೋಗಿದ್ದಾರೆ, ಬೇರೆ ಬೇರೆ ಊರಿಗೆ ಹೋಗಿದ್ದಾರೆ, ಎಲ್ಲ ವಾಪಸ್ ಬರಬೇಕು, ನಮ್ಮ ಭೂಮಿ ತಾಯಿ ಉಳಿಸ್ಬೇಕು.
ಹಳ್ಳಿಗಳು ಉಳಿಬೇಕು.
ನಿಮಗೋಸ್ಕರ ಮಾಡಿ. ನಿಮ್ಮ ಊರಲ್ಲಿ ಆಡ್ಕೊಂಡವ್ರು ಇದ್ದೇ ಇರ್ತಾರೆ, ನಿಮ್ಮನ್ನು ಖಂಡಿಸೋರು ಇದ್ದೇ ಇರ್ತಾರೆ, ಅಕ್ಕಪಕ್ಕದವರು ಯಾರೇ ಆಗಲಿ ನೆಗೆಟಿವು, ನಾವೆಲ್ಲ ಪಾಸಿಟಿವ್ ಆಗಿ ಯೋಚಿಸೋ ಅಂತ ಜನ ಒಂದು ಕಡೆ ಕೂಡಿದ್ದೀವಿ. ನೆಗೆಟಿವ್ ಜನನ ಬಿಟ್ಟಾಕಿ. ಚಾಲೆಂಜ್ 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 ಅಂತ ಐದು ವರ್ಷದಿಂದ ಹೇಳ್ತಾ ಇದ್ದೀನಿ. ಲಕ್ಷಾಂತರ ಜನ ನಾವು ಕೂಡಿ ನಾವು ಮುಂದೆ ನುಗ್ಗೋಣ ಅಂತ ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಗ್ಯಾರಂಟಿ. ನಮಸ್ಕಾರ.